ಓಂ ಸಾಯಿರಾಮ್. ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಸ್ನೇಹಿತರೆ, ಒಂಬತ್ತು ಗುರುವಾರ ಚಮತ್ಕಾರಿ ವ್ರತದ ಬಗ್ಗೆ ಇಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಮತ್ತು ಯಾರು ಸಾಯಿ ಮಹಿಮೆ ವ್ಲಾಗ್ಸ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಕಲಿಯುಗದಲ್ಲಿ ಸಾಯಿಬಾಬಾರವರು ಬೇಡಿದ ಕೋರಿಕೆ ಎಲ್ಲನೂ ಕೊಡುತ್ತಾರೆ. ಅವರಿಗೆ ಜಾತಿ ಕುಲ ಎಂಬ ಭೇದವಿಲ್ಲ, ಬಡವ ಬಲ್ಲಿದ ಎಂಬ ಭೇದ ಇಲ್ಲ. ಅವ್ರನ್ನ ನಾವು ಶ್ರದ್ಧಾ ಭಕ್ತಿಯಿಂದ ಕ್ರಮಬದ್ಧವಾಗಿ ಪೂಜಿಸಿದರೆ ಶೀಘ್ರ ಫಲಗಳು ದೊರೆಯುತ್ತದೆ ಅಂತಲೇ ನಾವು ಹೇಳ್ಬೋದು. ಮತ್ತು ಬಾಬಾ ಅವರು ತಮ್ಮ ಭಕ್ತರನ್ನು ಇಂದಿಗೂ ಹೇಗೆ ಅನುಗ್ರಹಿಸುತ್ತ ಅನುಗ್ರಹಿಸುತ್ತಿದ್ದಾರೆ ಅನ್ನೋದು ನಿಜವಾಗಲೂ ಸತ್ಯವಾಗಿದೆ. ಗುರುವಾರ ಸಾಯಿನಾಥರಿಗೆ ಅತ್ಯಂತ ಪ್ರಿಯವಾದ ದಿನ. ಗುರುವೇ ಸರ್ವಸ್ವ. ಅವರು ನಮ್ಮ ಎಲ್ಲ ಸಮಸ್ಯೆಗಳನ್ನು ಗಳಿಂದ ದೂರ ದೂರ ಮಾಡಬಲ್ಲ ಏಕೈಕ ಶಕ್ತಿ ಎಂಬುದನ್ನು ನಾವು ಯಾವಾಗಲೂ ಮರೀಬಾರ್ದು. ಮತ್ತು ಸಾಯಿನಾಥರ ಒಂಬತ್ತು ಗುರುವಾರಗಳಿಂದ ಪೂ ಮಾಡೋದ್ರಿಂದ ನಮ್ಮ ಕೋರಿಕೆಗಳೆಲ್ಲ ಈಡೇರುತ್ತೆ. ನಮ್ಮದು ಏನೇ ಕಷ್ಟ ಇರಲಿ, ಆರ್ಥಿಕ ಸಮಸ್ಯೆ ಇರಲಿ, ಆರೋಗ್ಯದ ಸಮಸ್ಯೆ ಇರಲಿ, ಮದುವೆ ಮತ್ತು ಇನ್ನೇನು ಯಾವುದೇ ಸಮಸ್ಯೆ ಇದ್ರೂ ಕೂಡ ಇದರಿಂದ ವ್ರತ ಮಾಡೋದ್ರಿಂದ ಪರಿಹಾರ ಆಗುತ್ತೆ. ಮತ್ತು ಮಾನಸಿಕ ಚಿಂತೆ, ದೈಹಿಕ ಬಾಧೆಗಳು ಎಲ್ಲ ಕೂಡ ಇದರಿಂದ ಪರಿಹಾರ ಆಗುತ್ತೆ. ಮತ್ತು ಇದು ಒಂದು ಗುರುವಾರ ಇದನ್ನು ಶುರು ಮಾಡಬೇಕು. ಯಾವುದೇ ಒಂದು ಗುರುವಾರನಾದರೂ ಪ್ರಾರಂಭಿಸ್ಬೋದು. ಮತ್ತು ತಮ್ಮ ಬೇಡಿಕೆಗಳನ್ನು ಬಾಬಾರವರಲ್ಲಿ ಭಕ್ತಿಯಿಂದ ಕೇಳಿಕೊಂಡ್ರೆ, ಏಕಾಗ್ರ ಮನದಿಂದ ಕೇಳಿಕೊಂಡ್ರೆ ಖಂಡಿತವಾಗೂ ಗುರುಕೃಪೆ ದೊರಕೇ ದೊರಕುತ್ತದೆ. ಮತ್ತು ಸಾಯಿ ವ್ರತ ಮಾಡುವಾಗ ಒಂದು ಬೆಳಿಗ್ಗೆ ಒಂದು ಬೇಗನೆ ಪೂಜೆ ಮಾಡಿದ್ರೆ ಒಳ್ಳೆಯದು. ಒಂದು ದೇವ್ರ ಮನೇಲಿ ಮನೆಯೆಲ್ಲ ಶುಚಿ ಮಾ ಶುಚಿ ಮಾಡಿಕೊಂಡು ಶುದ್ಧ ಮಾಡಿಕೊಂಡು ದೇವ್ರ ಮನೇಲಿ ಒಂದು ಪೀಠದ ಮೇಲೆ ಒಂದು ಹಳದಿ ಬಟ್ಟೆ ಹಾಕ್ಕೊಳ್ಳಿ. ಹಳದಿ ವಸ್ತ್ರನ ಹಾಸಿ ಅದ್ರದ್ದು ಮೇಲೆ ಅದ್ರ ಮೇಲೆ ಬಾಬಂದು ಭಾವಚಿತ್ರ ಇಡಿ. ಭಾವಚಿತ್ರ ಇಲ್ಲ ಅಂದರೆ ವಿಗ್ರಹ ಇದ್ದರೆ ಅದಕ್ಕೊಂದು ಅಭಿಷೇಕ ಮಾಡ್ಕೊಳ್ಳಿ. ಯಥಾಶಕ್ತಿ ಹಾಲು ನಿಮಗೇನಿದೆ ಅದರಲ್ಲಿ ಅಭಿಷೇ ಹಾಲು ಮೊಸರು ಏನಾದರೂ ಸರಿ, ಆದರೆ ಹಾಲಂತೂ ಕಂಪಲ್ಸರಿ ಇರಬೇಕು. ಹಾಲು ಒಂದ್ರಲ್ಲಾದ್ರು ಅಭಿಷೇಕ ಮಾಡಿಕೊಂಡು ಅದನ್ನೆಲ್ಲ ಸ್ವಚ್ಛವಾಗಿ ಒರೆಸ್ಕೊಂಡು ಅದಕ್ಕೆ ಹೂವು, ಅರಿಶಿನ, ಕುಂಕುಮ ಎಲ್ಲದರಿಂದ ಶ್ರೀಗಂಧ ಎಲ್ಲದರಿಂದ ಅಲಂಕರಿಸಿ ಧೂಪಾರತಿ ಮಾಡಿ. ಧೂಪಾರತಿ ಮಾಡಿಬಿಟ್ಟು ಅದಕ್ಕೆ ಒಂದು ಅಷ್ಟೋತ್ತರ, ಸಾಯಿ ಅಷ್ಟೋತ್ತರನ ನೂರೆಂಟು ನಾಮಾರ್ಚನೆ ಮಾಡಬೇಕು. ಇದನ್ನೆಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡ್ಮೇಲೆ ಅದನ್ನು ಬೆಳಿಗ್ಗೆ ಮತ್ತು ಬೆಳಿಗ್ಗೆ ಹೊತ್ತು ತಿಂಡಿ ತಿನ್ನಬಾರ್ದು, ಉಪವಾಸ ಇರಬೇಕು. ಒನ್ ಟೈಮ್ ಮಾತ್ರ ಊಟ ಮಾಡಬೇಕು. ಅಶಕ್ತರು ಆಗಲ್ಲ, ಆರೋಗ್ಯ ಸರಿ ಇಲ್ಲ ಅನ್ನೋರು ಹಣ್ಣುಗಳನ್ನಾರು ಸ್ವೀಕರಿಸ್ಕೋಬೋದು. ಅವರು ಬೆಳಿಗ್ಗೆ ಅಶಕ್ತರು ಬೆಳಿಗ್ಗೆ ತಿಂಡಿ ತಿನ್ನಬಾರ್ದು, ಮಧ್ಯಾಹ್ನ ಊಟ ಮಾಡಿ ರಾತ್ರಿ ಬೇಕಾದ್ರೆ ಫಲಾಹಾರ ತೊಗೋಬೋದು. ಬೇರೆಯವರೆಲ್ಲ ಬೆಳಿಗ್ಗೆ ತಿಂಡಿ ತಿನ್ನಬಾರ್ದು, ಒನ್ ಟೈಮ್ ಮಾತ್ರ ಪ ಊಟ ಮಾಡಬೇಕಷ್ಟೇ. ರಾತ್ರಿ ಹೊತ್ತು ಬ ಹಣ್ಣು ಹಾಲು ತೊಗೋಬೇಕು. ಈ ಥರ ಒಂಬತ್ತು ವಾರ ಗುರು ಮಾ ಪೂಜೆ ಶುರು ಮಾಡಿಕೊಂಡು ಒಂಬತ್ತನೇ ವಾರ ಆಗ್ತಿದ್ದಂಗೆ ಆವತ್ತು ಒಂದು ಒಂಬತ್ತು ಬುಕ್ ಇಟ್ಬಿಟ್ಟು ಕುಂಕುಮ ಕೊಟ್ಬಿಟ್ಟು ಪೂಜೆ, ಎಲ್ರಿಗೂ ಕುಂಕುಮ ಕೊಡಿ. ಅದರಲ್ಲಿ ನಿಮ್ಮ ಈ ಒಂಬತ್ತು ಗುರುವಾರದ ಚಮತ್ಕಾರಿ ಬುಕ್ಕನ್ನ ಒಂಬತ್ತು ಜನಕ್ಕೂ ಕೊಡಿ. ಅದರಲ್ಲಿ ನೀವು ಯಥಾಶಕ್ತಿ ಬಾಳೆಹಣ್ಣು, ಹಣ್ಣು, ಇದೇನು ತೆಂಗಿನಕಾಯಿ, ವೀಳ್ಯದೆಲೆ, ಪೇಡ, ಏನು ಶಕ್ತಿ ಇದೆ ಅದನ್ನಿಟ್ಟು ಕುಂಕುಮ ಕೊಟ್ಟು ಕೊಟ್ಟು ಒಂಬತ್ತು ವಾರ ಆಗ್ತಿದ್ದಂಗೆ ಕುಂಕುಮ ಕೊಟ್ಟರೆ ಖಂಡಿತವಾಗಲೂ ನಿಮ್ಗೆ ಏನೇ ಕೋರಿಕೆ ಇದ್ದರೂ ಅದು ನೆರವೇರೇ ನೆರವೇರುತ್ತೆ. ಇದು ಹಂಡ್ರೆಡ್ ಪರ್ಸೆಂಟ್ ನಿಜ. ಈ ರೀತಿ ಮಾಡ್ಕೊಳ್ಳಿ, ನಿಮ್ಗೆ ಒಳ್ಳೆಯದಾಗುತ್ತೆ. ಮತ್ತು ಕೆಲವು ಮಕ್ಕಳುಗಳು ಹಾಸ್ಟೆಲಲ್ಲಿ ಇರ್ತಾರಲ್ವ, ಅವರು ಕೂಡ ಇದನ್ನು ಮಾಡ್ಬೋದು. ಅವರು ಹಾಸ್ಟೆಲಲ್ಲೇ ಒಂದು ಫೋಟೋ ಇಟ್ಕೊಂಡು ಅದಕ್ಕೆ ಬಿಸ್ಕೆಟು ಅಥವಾ ಬಾಳೆಹಣ್ಣು ಏನಾದ್ರು ನೈವೇದ್ಯ ಮಾಡ್ಬೋದು. ಇದರಿಂದಲೂ ಕೂಡ ಫಲ ದೊರೆಯುತ್ತೆ. ಆದರೆ ಬೆಳಗ್ಗೆ ಹೊತ್ತು ಮಾತ್ರ ತಿಂಡಿ ತಿನ್ನದೆ ಉಪವಾಸ ಮಾಡಿ ಪೂಜೆ ಮಾಡಿ ಭಕ್ತಿ ಶ್ರದ್ಧೆಯಿಂದ ಮಾಡಿದರೆ ಖಂಡಿತವಾಗಲೂ ಅವ್ರ ಕೋರಿಕೆ ನೆರವೇರುತ್ತೆ. ಇದನ್ನು ಕೆಲವ್ರಿಗೆ ನಾಲ್ಕನೇ ವಾರದಲ್ಲೇ ಐದನೇ ವಾರದಲ್ಲೇ ಫಲ ಬಂದ್ಬಿಡುತ್ತೆ, ಫಲ ಸಿಗುತ್ತೆ. ಇದನ್ನು ತಪ್ಪದೆ ಮಾಡಿ, ಇದರಿಂದ ಒಳ್ಳೆಯದಾಗುತ್ತೆ. ಓಂ ಸಾಯಿರಾಮ್.